ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಏನೂ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಸಾಕಷ್ಟು ಜನ ಕೇಳ್ತಾ ಇದ್ರು. ಇವತ್ತು ನಾನು ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡೆ, ಸ್ವಲ್ಪ ಬ್ಯುಸಿ ಇದ್ದೀನಿ. ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಲ್ವಾ, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀನಿ. ತುಂಬ ಆಫರಲ್ಲಿ ಕೊಡ್ತಾ ಇದ್ದೀನಿ. ಆಷಾಢ ಆಫರ್ ಬರ್ತಾ ಇದೆ, ಹಾಗಾಗಿ ಸೆಮಿ ಮೈಸೂರು ಸಿಲ್ಕಲ್ಲಿ ನಾನು ಆಫರ್ ಕೊಡ್ತಾ ಇದ್ದೀನಿ. ನಮ್ಮ ಹೆಣ್ಮಕ್ಳು ಯೂಟ್ಯೂಬಲ್ಲಿ ಯಾರು ನೋಡ್ತಾ ಇದ್ದರೆ ನನ್ನ ವಿಡಿಯೋ, ದಯವಿಟ್ಟು ಇವಾಗಲೂ ಹೋಗಿ ಇನ್ಸ್ಟಾಗ್ರಾಮಲ್ಲಿ ಆಫರಲ್ಲಿ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಆ ಸೆಮಿ ಮೈಸೂರು ಸಿಲ್ಕು ಜಸ್ಟ್ 1250 ರುಪೀಸ್ಗೆ ಇವತ್ತು ಒನ್ ಡೇ ನಾನು ಆಫರ್ ಕೊಡ್ತಾ ಇದ್ದೀನಿ. ಬೇಗ ಬೇಕು ಅಂದರೆ ಮಾತ್ರ ನೀವು ಬೈ ಮಾಡ್ಕೊಳ್ಳಿ. ಓಕೆ, ಬನ್ನಿ. ಇವಾಗ ಏನಪ್ಪ ಅಂತ ಅಂದರೆ, ಕೆಲವಷ್ಟು ಜನ ಕೇಳಿದರು, ಸಾಕಷ್ಟು ಜನ, ನನ್ನ ಮಗುಗೆ ಇವಾಗ ತುಂಬ ಶೀತ ಆಗ್ತಾ ಇದೆ, ಇವಾಗ ಕೋಲ್ಡ್ ಸೀಸನ್ ಅಲ್ವಾ ಫ್ರೆಂಡ್ಸ್, ಹಾಗಾಗಿ ಶೀತ ಆಗ್ತಾ ಇದೆ, ಗಂಟ್ಲು ಕಟ್ಕೊಂಡಿದೆ, ಮತ್ತು ಕಫ ಥರ ಆಗ್ತಾ ಇದೆ, ಏನು ಮಾಡಬೇಕು ಏನು ಅಂತ ಗೊತ್ತಿಲ್ಲ. ಹಾಸ್ಪಿಟಲ್ಗೆಲ್ಲ ಹೋಗಿದ್ವಿ, ಅದು ಸಹಿತ ಅದು ರಿಕವರಿನೇ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ವಿ. ಸ್ವಲ್ಪ ಡೋರ ಮಲ್ಕೊಂಡಿದ್ದಾಳೆ, ಇನ್ನೇನು ಸ್ವಲ್ಪ ಹೊತ್ತೆಲ್ಲ ಎದ್ದೊಳ್ತಾಳೆ, ಅಷ್ಟರಲ್ಲಿ ಮಾತಾಡ್ಬಿಡೋಣ ಅಂತ ಮಾತಾಡ್ತಾ ಇದ್ದೀನಿ. ನಿಮಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಪಾಪ ಎಷ್ಟೊಂದು ಜನ ಯೂಟ್ಯೂಬಲ್ಲಿ ಕೇಳ್ತಾ ಇದ್ರಿ, ಹಾಗಾಗಿ ನಿಮಗೋಸ್ಕರ ಇವತ್ತು ವಿಡಿಯೋ ನಾನು ಬಂದು ಮಾಡ್ತಾ ಇದ್ದೀನಿ. ಫಸ್ಟು ನೀವೇನು ಮಾಡಬೇಕು ಅಂತ ಅಂದರೆ, ನೀವೇನಾದ್ರು ಬರೀ ಮಕ್ಕಳಿಗೆ ಫೀಡಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಮನೆ ಮದ್ದನ್ನು ಸಹಿತ ಹೇಳ್ತೀನಿ, ಅದು ಏನರಿಂದ ಆಗುತ್ತೆ ಏನು ಎತ್ತ ಅಂತ ಅದು ಫುಲ್ ಡೀಟೇಲಾಗಿ ಹೇಳ್ತೀನಿ. ನೀವು ಏನಾದ್ರು ಮಗುಗೆ ಫೀಡಿಂಗ್ ಮಾಡ್ತಾ ಇದ್ದೀರಾ, ಊಟ ತಿನ್ನಿಸ್ತಾ ಇಲ್ಲ ಅಂತಂದರೆ, ಒಂದು 3 months, 4 months, 6 month baby ಆಗಿದ್ದರೆ ನೀವು ಊಟದಲ್ಲಿ ಸ್ವಲ್ಪ ಕಂಟ್ರೋಲಾಗಿರಬೇಕಾಗುತ್ತೆ. ಜಾಸ್ತಿ ಎಣ್ಣೆ ಪದಾರ್ಥ ತಿನ್ನೋ ಹಾಗಿಲ್ಲ, ಮತ್ತು ಜಾಸ್ತಿ ಮಜ್ಜಿಗೆ ಕುಡಿಯೋದು, ಐಸ್ ಕ್ರೀಮ್ ತಿನ್ನೋದು ಅದೆಲ್ಲ ಮಾಡಿದರೆ ನಿಮ್ಮ ಮಗುಗೆ ಫೀಡಿಂಗ್ ಮಾಡಿಸೋದ್ರಿಂದ ಮಗುಗೆ ಕಫ, ಹೆವಿ ಕಫ ಆಗುತ್ತೆ, ಆ ಥರದ್ದೆಲ್ಲ ಆಗ್ತಾ ಇರುತ್ತೆ. ದಯವಿಟ್ಟು ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಕೇಳ್ಕೊತೀನಿ. ಔಟ್ಸೈಡ್ ಫುಡ್ಡು, ಮನೇಲೇ ಅನ್ನ ರಸಮ್ ಎಲ್ಲ ತಿಂದರೆ ಒಳ್ಳೆ ಬೆಸ್ಟ್ ಅಂತಲೇ ಹೇಳ್ಬೋದು. ಕಾಳು ಮೆಣಸು ಅದೆಲ್ಲ ಮಾಡ್ಕೊಂಡು ತಿಂದರೆ. ಮತ್ತು ಮಗುಗೆ ಯಾವ ರೀತಿಯಾಗಿ ಮಾಡಬೇಕು ಏನು ಅಂತ ಅದು ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಮಗುಗೆ ನೀವೇನಾದ್ರು ಫುಡ್ ರೊಟೀನ್ ಕೊಡ್ತಾ ಇದ್ದೀರಾ ಅಂತಂದರೆ ಆದಷ್ಟು ನೀವು ಮಗುಗೆ ಏನು ಮಾಡ್ತಾರೆ ಅಂತಂದರೆ, ಒಬ್ಬೊಬ್ಬರು ಮೊಸರನ್ನ ಕಲಸಿ ತಿನ್ನಿಸ್ತಾ ಇರ್ತೀರಾ, ಆ ರೀತಿ ಮಾಡೋದಕ್ಕೆ ಹೋಗ್ಬಿಡಿ. ಮಗುಗೆ ಊಟ ತಿನ್ನಿಸಿದಾದ್ಮೇಲೆ ಬರೀ ತಣ್ಣೀರು ಕುಡಿಸೋದು ಅದೆಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ತಣ್ಣೀರು ಆದಷ್ಟು ನೀವು 1 ಇಯರ್ ಮಗು, 2 ಇಯರ್ ಮಗುವರೆಗೂ ನೀವು ಚೆನ್ನಾಗಿ ಸ್ವಲ್ಪ ಬಿಸಿನೀರನ್ನು ಕಾಯಿಸಿ ಆರಿಸಿ ಕುಡಿಸ್ಬೋದು. ಆದರೆ ಬರೀ ತಣ್ಣೀರನ್ನೇ ಕುಡಿಸೋದಕ್ಕೆ ಹೋಗ್ಬಿಡಿ. ನಮ್ಮ ಡೋರಾಗೂ ಅಷ್ಟೇ, ಮುಂಚೆಯಿಂದಲೂ ನಾನು ಕಾಯಿಸಿ ಆರಿಸಿ ಕುಡಿಸೋದು. ಅವಳಿಗೆ ಸ್ವಲ್ಪ ಬಿಸಿ ಇದ್ದರೂ ಕುಡಿಯೋದಿಲ್ಲ, ಹಾಗಾಗಿ ಆರಿಸ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಕುಡಿಸ್ತೀನಿ. ಆ ರೀತಿ ನಾವು ಮಾಡ್ಬೋದು. ದಯವಿಟ್ಟು ಸ್ವಲ್ಪ ಬಿಸಿನೀರು ಕುಡಿಸಿದಷ್ಟು ಮಕ್ಕಳಿಗೆ ಜೀರ್ಣಕ್ರಿಯೆ ಬೇಗ ಆಗುತ್ತೆ. ಇಲ್ಲ ಅಂತಂದರೆ ಕೋಲ್ಡ್ ನೀರು ಕುಡಿಸಿದ್ರೆ ಮಕ್ಕಳಿಗೆ ಇನ್ನೂ ಹೆವಿ ಕಫ ಎಲ್ಲ ಆಗ್ತಾ ಇರುತ್ತೆ. ಜಾಸ್ತಿ ನೀವು ಡ್ರೈ ಫ್ರೂಟ್ಸನ್ನು ಮಿಕ್ಸ್ ಮಾಡಿ ತಿನ್ಸೋದಕ್ಕೆ ಹೋಗ್ಬಿಡಿ. ನಾನು ಹೇಳಿದ್ದೆ ಒಂದು ವಿಡಿಯೋದಲ್ಲಿ, ಜಾಕಾಯಿ ಬಾದಾಮಿ ತಿನ್ಸಿದ್ರೆ ಮಗು ವೆಯ್ಟ್ ಗೇನ್ ಜಾಸ್ತಿ ಆಗುತ್ತೆ ಅಂತ. ಹೌದು, ಕಂಟ್ರೋಲಾಗಿ ಡೈಲಿ ಇಷ್ಟಿಷ್ಟೇ ತಿನ್ನಿಸ್ಬೇಕಾಗುತ್ತೆ, ಜಾಸ್ತಿ ಜಾಸ್ತಿ ತಿನ್ನಿಸೋ ಹಾಗಿಲ್ಲ. ಹಾಗಾಗಿ ಡೈಲಿ ಮಗು ಬೇಗ ದಪ್ಪ ಆಗಲಿ ಅಂತ ಮೇಯ್ನು ಡ್ರೈ ಫ್ರೂಟ್ಸನ್ನು ಜಾಸ್ತಿ ನೀವು ಪೌಡರ್ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಮಗುಗೆ ಉಸಿರಾಡೋದಕ್ಕೂ ಆಗೋದಿಲ್ಲ, ಅಷ್ಟು ಪ್ರಾಬ್ಲಮ್ ಆಗುತ್ತೆ. ಮತ್ತು ಇನ್ನೇನಪ್ಪ ಅಂತಂದರೆ, ಊಟದಲ್ಲಿ ಸ್ವಲ್ಪ ಚೆನ್ನಾಗಿ ಊಟನ ಕೊಡಿ ಅಂತ ಕೇಳ್ತೀನಿ. ಮಗುಗೆ ಹೆಲ್ದಿಯಾಗಿರೋ ಫುಡ್ಡನ್ನೇ ಕೊಡಬೇಕಾಗುತ್ತೆ. ಜಾಸ್ತಿ ನೀರು ಕುಡಿಸಿ, ಏನು ತೊಂದರೆ ಆಗೋದಿಲ್ಲ. ಸ್ವಲ್ಪ ಆರೆಂಜ್ ಆ ಥರದ್ದೆಲ್ಲ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ, ಅದೆಲ್ಲ ನೋಡಿ ಅವಾಯ್ಡ್ ಮಾಡಿ. ವೀಕ್ಲಿ ಒಂದು 2 ಟೈಮ್ ತಿನ್ನಿಸ್ಬೋದು. ನಮ್ಮ ಡೋರಿಗೆ ಆ್ಯಪಲ್ ತಿನ್ನಿಸ್ತೀನಿ, ಬನಾನ ತಿನ್ನಿಸ್ತೀನಿ, ಪಪ್ಪಾಯ ಅಂದರೆ ತುಂಬ ಇಷ್ಟ ಅವಳಿಗೆ, ಪಪ್ಪಾಯಿ ಮತ್ತು ಪ್ರೋಮೋಗ್ರಾನೇಟ್ ಅದೆಲ್ಲ ತಿನ್ನಿಸ್ತೀನಿ, ಅವಳಿಗೂ ತುಂಬ ಇಷ್ಟ. ದಾಳಿಂಬೆ ಹಣ್ಣು ಅಂದರೆ ತುಂಬ ಇಷ್ಟ, ಅದೆಲ್ಲ ತಿನ್ನಿಸ್ಬೋದು, ಏನು ತೊಂದರೆ ಆಗೋದಿಲ್ಲ. ಆದರೆ ಪಚ್ಚ ಬಾಳೆಹಣ್ಣು ಬರುತ್ತಲ್ವ ಫ್ರೆಂಡ್ಸ್, ದೊಡ್ಡ ಬಾಳೆಹಣ್ಣು ಬರುತ್ತೆ ಅಲ್ವಾ, ದಯವಿಟ್ಟು ಅದು ಮಾತ್ರ ಇವಾಗಲೇ ಮಕ್ಕಳಿಗೆ ತಿನ್ಸೋದಕ್ಕೆ ಹೋಗಬೇಡಿ. 2 ಇಯರ್ ಆದಮೇಲೆ ತಿನ್ಸೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಪುಟ್ಟ ಬಾಳೆಹಣ್ಣು ಬರುತ್ತೆ ನೋಡಿ, ಅದನ್ನು ತಿನ್ನಿಸಿ 2 ಡೇಸ್ಗೆ ಒಂದ್ಸರಿ ತಿನ್ನಿಸ್ಬೋದು. ನಮ್ಮ ಡೋರಿಗೆ ವೀಕ್ಲಿ ಒಂದು 3 ಟೈಮ್ ತಿನ್ನಿಸ್ತೀನಿ ಅಷ್ಟೇ. ನಾನು ಹಣ್ಣುಗಳ್ನೆಲ್ಲ ಎಕ್ಸ್ಚೇಂಜ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಗಾಗಿ ಬನಾನೂ ಅಷ್ಟೇ ಕಾಯಾಗಿರೋದು ಅದೆಲ್ಲ ಕೊಟ್ಬಿಟ್ರೆ ಮಗುಗೆ ಹೆವಿ ಕೆಮ್ಮಾಗ್ಬಿಡುತ್ತೆ. ಕೆಮ್ಮಂತೂ ಮಕ್ಕಳು ಕೆಮ್ಮಿ ಕೆಮ್ಮಿ ಎದೆ ನೋವೆಲ್ಲ ಬಂದು ಅಳ್ತಾ ಇರ್ತಾರೆ. ಆ ಥರ ಒಂದು ಪರಿಸ್ಥಿತಿಗೆ ತಂದ್ಕೋಬೇಡಿ. ಈ ಡೆಫಿನೆಟಾಗಿ ಈ ಒಂದು ಸೀಸನ್ನಲ್ಲಿ ಮಕ್ಕಳಿಗೆ ಸ್ವಲ್ಪನಾದ್ರೂ ಕೋಲ್ಡ್ ಆಗೇ ಆಗುತ್ತೆ. ಆದರೆ ನಾವು ಸ್ವಲ್ಪ ಕಂಟ್ರೋಲಾಗಿ ಬೆಚ್ಚಗೆ ಇಟ್ಕೊಂಡಷ್ಟು ಒಳ್ಳೆಯದಾಗುತ್ತೆ. ನಮ್ಮ ಡೋರಾಗೆ ಸ್ವೆಟರ್ ಹಾಕಿಸ್ಕೊಂಡ್ರೆ ಅವಳಿಗೆ ಆಗೋದಿಲ್ಲ, ಆದರೂ ಮನೆ ಒಳಗೆ ಇಡ್ತೀವಲ್ವ, ಬೆಚ್ಚಗಿರ್ತಾಳೆ. ಸ್ವಲ್ಪ ನೋಡ್ಕೊಂಡು ಇದು ಮಾಡಿ ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ಮನೆ ಮದ್ದು ಮಾಡ್ತೀನಿ, ಯಾವ ರೀತಿಯಾಗಿ ಮಾಡ್ತೀನಿ ಏನು ಅಂತ ನೋಡ್ಕೊಳ್ಳಿ. ತುಂಬ ಸಿಂಪಲಾಗಿರುತ್ತೆ. ದೊಡ್ಡವ್ರು ಹೇಗೆ ಏನು ಮಾಡಿರ್ತಾರೆ ನೋಡಿ, ಅದನ್ನೇ ನಾನು ಸಹಿತ ಮಾಡ್ತಾ ಬಂದಿದ್ದೀನಿ. ಯಶಿಕಾಗಾಗಿರ್ಬೋದು, ನಮ್ಮ ಡೋರಾಗಾಗಿರ್ಬೋದು, ಅದನ್ನೇ ಮಾಡೋದು. ಹಾಗಾಗಿ ಹೋಗಿ ನೋಡ್ಕೊಂಬನ್ನಿ, ತುಂಬ ಅಂದರೆ ತುಂಬ ಕಂಟ್ರೋಲ್ ಆಗುತ್ತೆ. ದಿನಕ್ಕೆ ಒಂದು ಟೈಮ್ ಹಾಕಿದ್ರೆ ಸಾಕು, ತುಂಬ ಬೇಗನೆ ಕಂಟ್ರೋಲ್ ಆಗುತ್ತೆ. ಅದು ಏನೇ ಎತ್ತ ಅಂತ ಹೋಗಿ ನೋಡ್ಕೊಂಬನ್ನಿ. ಓಕೆ ಫ್ರೆಂಡ್ಸ್, ಆ ಮಕ್ಕಳಿಗೆ ಹೆವಿ ಕಫ ಕೆಮ್ಮು ಅದೆಲ್ಲ ಆಗಿದೆ ಅಂತ ಅಂದರೆ ಜಸ್ಟು ನಾನು ಹೇಳ್ದಂಗೆ ಮೇಯ್ನ್ ಜಾಕಾಯಿ ಬೇಕಾಗುತ್ತೆ. ಜಾಕಾಯಿ ಹಾಕಿದಷ್ಟು ಮಕ್ಕಳಿಗೆ ಮೈಯೆಲ್ಲ ಫುಲ್ ಬೆಚ್ಚಗಿಡೋದಕ್ಕೆ ಸಹಾಯ ಮಾಡುತ್ತೆ. ಕಫ ಏನಿರುತ್ತೆ ಅದೆಲ್ಲದೂ ಸಹಿತ ಕರಗಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಜಾಕಾಯಿ ಮತ್ತು ಬಜೆ ಏನಿರುತ್ತೆ ನೋಡಿ, ಅದೆರಡು ಸಹಿತ ತೇಯಬೇಕು. ಎಷ್ಟು ಪ್ರಮಾಣದಲ್ಲಿ ತೇಯಬೇಕು ಏನು ಎತ್ತ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ನೀವು ಬೇಕು ಅಂದರೆ 3 ಮಂತ್ ಬೇಬಿಯಿಂದಲೂ ಯೂಸ್ ಮಾಡ್ಬೋದು. ಆದರೆ ಸ್ವಲ್ಪ ಸ್ವಲ್ಪ ಹಾಕಬೇಕಾಗುತ್ತೆ, ಒಂದು ಚೂರು ಹಾಕಿದರೆ ಸಾಕಾಗುತ್ತೆ. ಕಾಲು ಸ್ಪೂನಲ್ಲಿ ಕಾಲು ಸ್ಪೂನಷ್ಟು ಹಾಕಬೇಕಾಗುತ್ತೆ. ಎಲ್ಲದೂ ಸಹಿತ ಒಂದು ನಾಲ್ಕು ನಾಲ್ಕು ರೌಂಡು ನೀವು ಈ ರೀತಿಯಾಗಿ ಚೆನ್ನಾಗಿ ತೇಯಬೇಕಾಗುತ್ತೆ. ಜಾಕಾಯಿ ಮತ್ತು ಬಜೆ ಎರಡು ಸಹಿತ ಸಮ ಪ್ರಮಾಣದಲ್ಲಿ ತೇಯ್ದು ಮಕ್ಕಳಿಗೆ ಹಾಕಬೇಕಾಗುತ್ತೆ. 3 ಮಂತ್ ಬೇಬಿಯಿಂದಲೂ ಸಹಿತ ಹಾಕ್ಬೋದು, 3 ಇಯರ್ ಮಕ್ಕಳುವರೆಗೂ ನೀವು ಹಾಕ್ಬೋದು. ಮಗು ಏನಾದ್ರು 1 ವರ್ಷದ ಮಗು ಇದೆ ಅಂತ ಅಂದರೆ ಒಂದು ಹಾಫ್ ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಖಾರ ಇರುತ್ತೆ ಸ್ವಲ್ಪ, ಒಂದು ಹಾಫ್ ಸ್ಪೂನು, ಒಂದು ಚಿಕ್ಕ ಸ್ಪೂನಲ್ಲಿ ಹಾಫ್ ಸ್ಪೂನಷ್ಟು ಹಾಕಿದರೆ ಸಾಕಾಗುತ್ತೆ. ನಾನು ತೇಯ್ತಾ ಇದ್ದೀನಿ ನೋಡಿ, ಇದು ನಮ್ಮ ಡೋರಾಗೆ ಅವಳಿಗೆ 1 ಇಯರ್ ಮೇಲೆ 1.5 ಮಂತ್ ಬೇಬಿ ಆಗಿದೆ, ಹಾಗಾಗಿ ಇಷ್ಟು ತೇಯ್ತಾ ಇದ್ದೀನಿ. ನೋಡಿಕೊಂಡು ನೀವು ಹಾಕಬೇಕಾಗುತ್ತೆ. ಇದು ಯಾವ ಟೈಮಲ್ಲಿ ಏನು ಎತ್ತ ಅಂತ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಇದು ಮಕ್ಕಳಿಗೆ ತಿನ್ನಿಸೋದ್ರಿಂದ ಡೈಲಿ ಖಾಲಿ ಹೊಟ್ಟೆಲೇ ಹಾಕಬೇಕಾಗುತ್ತೆ. ಮಕ್ಕಳು ಖಾಲಿ ಹೊಟ್ಟೆಲಿ ಯಾವಾಗ ಇರ್ತಾರೆ ಅದನ್ನು ಹಾಕಿ ನೀವು ಫೀಡಿಂಗ್ ಮಾಡಿಸೋದಾದ್ರೆ ಫೀಡಿಂಗ್ ಮಾಡಿಸ್ಬೋದು, ಇಲ್ಲ ಅಂತಂದರೆ ಊಟ ತಿನ್ನಿಸೋದಾದ್ರೆ ಊಟ ತಿನ್ನಿಸ್ಬೋದು. ಆ ರೀತಿ ಮಾಡಿ ಚೆನ್ನಾಗಿ ನುಣ್ಣಗೆ ತೇಯ್ಕೊಳ್ಬೇಕಾಗುತ್ತೆ. ಇಷ್ಟು ಕನ್ಸಿಸ್ಟೆನ್ಸಿಯಾಗಿದ್ದರೆ ಸಾಕಾಗುತ್ತೆ. ಅದಕ್ಕೆ ಸ್ವಲ್ಪ ನೀವು ತೇಯೋದಕ್ಕೆ ನೀರು ಹಾಕಬೇಕಾ ಇಲ್ಲ ಅಂತಂದರೆ ಹಾಲು ಹಾಕಬೇಕಾ ಅಂತ ಕೇಳ್ತಾ ಇರ್ತೀರ.
ಮಗು 3 ಮಂತ್ ಬೇಬಿ ಇದೆ ಅಂತ ಅಂದರೆ ನೀವು ಏನು ಫೀಡಿಂಗ್ ಮಾಡ್ತೀರಾ ನೋಡಿ, ಬ್ರೆಸ್ಟ್ ಮಿಲ್ಕು, ಅದನ್ನು ಸ್ವಲ್ಪ ಹಾಕಿ ತೇಯಬೇಕಾಗುತ್ತೆ. ಮಗು ನೀರು ಕುಡಿತಾ ಇದೆ ಅಂತ ಅಂದರೆ ಬಿಸಿನೀರನ್ನು ಚೆನ್ನಾಗಿ ಕಾಯಿಸಿ ಬೆಚ್ಚಗಿರೋ ನೀರನ್ನು ಹಾಕಿ ತೇಯ್ದು ತಿನ್ನಿಸ್ಬೇಕಾಗುತ್ತೆ. ಇಷ್ಟು ಸಾಕಾಗುತ್ತೆ ನಮ್ಮ ಡೋರೆಗೆ. ಒಂದು ಹಾಫ್ ಸ್ಪೂನ್ಗಿನ್ನ ಕಡಿಮೆ ತೊಗೊಂಡಿದ್ದೀನಿ. ಖಾರ ಇರುತ್ತೆ ಅಲ್ವಾ ನೋಡಿ, ಖಾಲಿ ಹೊಟ್ಟೆಲೇ ತಿನ್ನಿಸಿ ಫ್ರೆಂಡ್ಸ್. ಮಕ್ಕಳಿಗೆ ಎಷ್ಟು ಜೀರ್ಣಕ್ರಿಯೆ ಆಗುತ್ತೆ ಅಂತ ಅಂದರೆ ಹೊಟ್ಟೆ ಉಬ್ಸ ಬಂದಿದೆ ಮತ್ತು ಹೊಟ್ಟೆ ನೋವು ಬರ್ತಾಯಿದ್ರೆ ಅದೆಲ್ಲದೂ ಸಹಿತ ಕಂಟ್ರೋಲ್ ಆಗುತ್ತೆ. ಮಗುಗೆ ಊಟ ತಿಂದಿದ್ದೆಲ್ಲ ಜೀರ್ಣಕ್ರಿಯೆ ಆಗ್ತಾಯಿಲ್ಲ, ಫೀಡಿಂಗ್ ಮಾಡಿಸಿದ್ದೆಲ್ಲ ಜೀರ್ಣಕ್ರಿಯೆ ಆಗ್ತಾಯಿಲ್ಲ ಅಂತ ಅಂದರೆ ಅದೆಲ್ಲದೂ ಸಹಿತ ತುಂಬ ಕ್ಲಿಯರಾಗಿ ಹೋಗುತ್ತೆ. ನಿಧಾನಕ್ಕೆ ಮಕ್ಕಳಿಗೆ ಕೂರಿಸ್ಕೊಂಡು ಇಲ್ಲ ಮಲಗಿಸ್ಕೊಂಡು ನಿಧಾನಕ್ಕೆ ಕುಡಿಸಿ ಖಾಲಿ ಹೊಟ್ಟೆಲೆ. ಆಮೇಲೆ ನೀವು ಮಕ್ಕಳು ಅಳ್ಬೇಕಾದ್ರೆ ನೀವು ಫೀಡಿಂಗ್ ಮಾಡಿಸ್ಬೋದು, ಇಲ್ಲ ಅಂತಂದರೆ ಸ್ವಲ್ಪ ಬೆಚ್ಚಗಿರೋ ನೀರು ತಗೊಂಡು ಕುಡಿಸ್ಬೋದು. ನೋಡಿ, ನಾವು ನೀರು ಕುಡಿಸ್ತಾ ಇದ್ವಿ, ಸ್ವಲ್ಪ ಅಷ್ಟೇ, ಜಾಸ್ತಿ ಏನು ಕುಡಿಸೋದಕ್ಕೆ ಹೋಗ್ಬೇಡಿ. ಇಷ್ಟು ಮಾಡಿದರೆ ಸಾಕಾಗುತ್ತೆ ಫ್ರೆಂಡ್ಸ್. ಡೈಲಿ ಮಾಡ್ತಾ ಬನ್ನಿ. ಡೈಲಿ ಅಂತ ಅಂದರೆ ವಾರದಲ್ಲಿ ಒಂದು 4 ದಿನನಾದ್ರು ಮಾಡಿ, ಏನು ತೊಂದರೆ ಆಗೋದಿಲ್ಲ. ಇವಾಗ ನೋಡಿ ಚೆನ್ನಾಗಿ ಕುಡ್ದು ಆಟ ಆಡ್ತಾ ಇದ್ದಾಳೆ. ನಾನು ಇತ್ತೀಚೆಗೆ ಆಗ್ತಾಯಿಲ್ಲ, ಸ್ವಲ್ಪ ಇವಾಗ ಕೋಲ್ಡ್ ಕಫ ಆಗ್ತಾಯಿದೆ ಅವಳಿಗೆ, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ನಿಮಗೂ ವಿಡಿಯೋ ಮಾಡ್ದಂಗೆ ಆಗುತ್ತೆ ಅಲ್ವಾ ಅಂತ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಏನು ಕೇಳಿದ್ರಿ ನೋಡಿ, ಅದ್ರದ್ದು ನಾನು ಹೇಳಿದ್ದೀನಿ. ಮಕ್ಕಳಿಗೆ ಹೆವಿ ಕಫ, ಕೆಮ್ಮು ಮತ್ತು ಹೊಟ್ಟೆ ನೋವು ಬರೋದು, ಜೀರ್ಣಕ್ರಿಯೆ ಆಗಿಲ್ಲ ಅಂತ ಅಂದರೆ ಜಾಕಾಯಿ ಮತ್ತು ಇದೆರಡು ಸಹಿತ ತೇಯ್ದು ನೀವು ತಿನ್ನಿಸಿದ್ರೆ ಮಕ್ಕಳಿಗೆ ತುಂಬ ಅಂದರೆ ತುಂಬ ಕಂಟ್ರೋಲ್ ಆಗುತ್ತೆ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವಾಗಲೇ ಹೋಗಿ. Lots of love you, bye bye. ನಾಳೆ ಸಿಗ್ತೀನಿ.